ವಿಜಯಪುರದಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ಗ್ರಾಮಸ್ಥರು ಸಂಕಷ್ಟ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಾಲೂಕು ಮರು ವಿಂಗಡಣೆಯಿಂದ ಗಬಸವಾಳಗಿ ಗ್ರಾಮಸ್ಥರಿಗೆ ಸಂಕಷ್ಟ ಎದುರಾಗಿದೆ. ಸಿಂದಗಿ ತಾಲೂಕಿನಿಂದ ಆಲಮೇಲ್ ತಾಲೂಕಿಗೆ ಗಬಸವಾಳಗಿ ಗ್ರಾಮ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಟಾಪಟಿ ನಡೀತಾ ಇದೆ. ಸಿಂದಗಿ ಪಟ್ಟಣದಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿರುವಂತಹ ಗಬಸಾಳಗಿ ಮರು ವಿಂಗಡಣೆಯಿಂದ 40 ಕಿಲೋಮೀಟರ್ ದೂರದ ಆಲಮೇಲ್ಗೆ ಗ್ರಾಮ ಸೇರ್ಪಡೆ. ಮರಳಿ ಸಿಂದಗಿ ತಾಲೂಕಿಗೆ ಸೇರ್ಪಡೆ ಮಾಡುವಂತೆ ಜನರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಕೆಲಸಗಳಿಗಾಗಿ 40 ಕಿಲೋಮೀಟರ್ ದೂರದಲ್ಲಿರುವಂತಹ ಆಲಮೇಲೆಗೆ ಈ ಗ್ರಾಮದ ಜನ ಪ್ರಯಾಣಿಸಬೇಕಾದಂತಹ ಅನಿವಾರ್ಯತೆ ಇದೆ. ಅಲ್ಲದೆ ಗ್ರಾಮಕ್ಕೆ ಬಸ್ ಸೌಲಭ್ಯ ಕೂಡ ಇಲ್ಲ.
ಈಗ ಆಲ್ಮೇಲಕ್ಕೆ ನಮಗೆ
14 ಕಿಲೋಮೀಟರ್ ದೂರದ ಸಿಂದಗಿಗೆ ಹೋಗೋ ಬದಲು ಈಗ ಸರ್ಕಾರಿ ಕೆಲಸಗಳಿಗಾಗಿ 40 ಕಿಲೋಮೀಟರ್ ದೂರದ ಪಟ್ಟಣಕ್ಕೆ ಹೋಗಬೇಕಾಗುತ್ತೆ ಅಂತ ಗಬಸವಾಳಗಿ ಗ್ರಾಮದ ಜನ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಹೊಸವಳಿಗೆ ಗ್ರಾಮ ಸಿಂದಗಿ ತಾಲೂಕಿನಲ್ಲಿ ಉಳಿಸಿ ಎಂಬ ಹೋರಾಟ ಇವತ್ತು ನಮ್ಮದು ಸಿಂದಗಿ ತಾಲೂಕು ಮೊದಲಿರ್ತಕ್ಕಂಥ ಗ್ರಾಮವನ್ನು ಈಗ ಆಲ್ಮೇಲಕ್ಕೆ ಸೇರ್ಪಡೆ ಮಾಡಿದ್ದಾರೆ. ಈಗ ಆಲ್ಮೇಲಕ್ಕೆ ನಮಗೆ ಹೋಗ್ಲಿಕ್ಕೆ ಅನಾನುಕೂಲ ಇದೆ. ಯಾಕಂತಂದ್ರೆ ಇವತ್ತು ಆಲ್ಮೇಲಕ್ಕೆ ಹೋಗ್ಲಿಕ್ಕೆ ನಮಗೆ ಇವತ್ತು 40 ಕಿಲೋಮೀಟರ್ ದೂರ ಆಗುತ್ತೆ. ಯಾಕಂತಂದ್ರೆ ಈಗ ನಮ್ಮ ಸಿಂದಗಿಯಲ್ಲಿ ಎಲ್ಲ ಕಚೇರಿಗಳ ಒಡನಾಟ ಇದ್ದು ಈಗ ನಮ್ಗೆ ಸಿಂದಗಿ ಹತ್ತಿರ ಇದೆ, 14 ಕಿಲೋಮೀಟರ್ ನಮ್ಮ ಸಿಂದಗಿ ಇದೆ. ಅದಕ್ಕೆ ಈಗ ನಮ್ಮ ಸಿಂದಗಿಯಲ್ಲೇ ನಮ್ಮ ಗ್ರಾಮವನ್ನು ಉಳಿಸಬೇಕಾಗಿ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಈ 4 ಹಳ್ಳಿಗಳನ್ನು ಈಗ ಸಿಂದಗಿ ತಾಲೂಕಿನಲ್ಲೇ ಉಳಿಸಿಕೊಂಡಿದ್ದಾರೆ. ಆದ ಕಾರಣ ಇದಕ್ಕೂ ಇದು ರಾಜಕೀಯ ಪ್ರೇರಿತವಾಗಿ ಮಾಡಿರ್ತಕ್ಕಂಥ ಹುನ್ನಾರ ಅಂತ ಹೇಳಿಕೆ ಗ್ರಾಮಸ್ಥರ ಪರವಾಗಿ ಈ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ.
ನಮ್ಮನ್ನ ಇವತ್ತು ನಮ್ಮ ಗ್ರಾಮವನ್ನು ಒಯ್ದು ಆಲ್ಮೇಲ್ ತಾಲೂಕಿಗೆ ಸೇರ್ಸಕತ್ತಾರೆ. ಸಮಸ್ಯೆ ಭಾಳ ಅದಾವ ಇಲ್ಲಿ. ನಾವು ಈಗಾಗಲೇ ಸಿಂದಗಿಯಲ್ಲಿ ಎಲ್ಲ ವ್ಯವಹಾರಗಳನ್ನು, ನಮ್ಮ ದಿನನಿತ್ಯ ವ್ಯವಹಾರಗಳನ್ನು ಸಿಂದಗಿಯಲ್ಲಿ ಇಟ್ಕೊಂಡಿದ್ದೀವಿ. ಸಿಂದಗಿಯಿಂದ ನಮ್ಗೆ ಭಾಳ ಅನುಕೂಲತೆ ಅದ. ಅದನ್ನ ಬಿಟ್ಟು ನಾವು ಆಲ್ಮೇಲಕ್ಕೆ ಹೋಗಿ ಸೇರ್ಸೋದು ಒಂದು ವಿಚಾರ. ಎರಡನೇ ವಿಚಾರ ಏನಂದ್ರೆ, ನಾವು ಸುತ್ತರ್ದು ಹೋಗ್ಬೇಕು. ಇಲ್ಲಿಂದ 40 ಕಿಲೋಮೀಟರ್ ಸುತ್ತರ್ದು ನಾವು ಸಿಂದಗಿ ಬಿಟ್ಟು ನಾವು ಸಿಂದಗಿ ದಾಟಿ ಆಮೇಲೆ ಆಲ್ಮೇಲಕ್ಕೆ ಹೋಗ್ಬೇಕು. ಇಲ್ಲಿ ಎಲ್ಲ ಕಚೇರಿ ಕೆಲಸಗಳು.
ಎಸ್, ಗಬಸಾಳಗಿ ಗ್ರಾಮ ಇದೆಯಲ್ಲ, ಅದು ಆಲ್ಮೇಲ್ಗೆ ಈಗ ಆಲ್ಮೇಲ ತಾಲೂಕಿಗೆ ಸೇರ್ಪಡೆ ಮಾಡೋದ್ರಿಂದ ಜನರಿಗೆ ಸಾಕಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಸರ್ಕಾರಿ ಕೆಲಸಗಳಿಗೆ ನಾವು ಸಾಕಷ್ಟು ಓಡಾಟ ಮಾಡಬೇಕಾಗುತ್ತೆ. ಈಗ ನಾವು ಸಿಂದಗಿಲೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ತಾ ಇದೀವಿ. ಯಾಕಂದ್ರೆ ಸಿಂದಗಿ ನಮಗೆ ಬರೀ 14 ಕಿಲೋಮೀಟರ್ ಆಗುತ್ತೆ. ಆಮೇಲೆ ಓಡಾಟ ಮಾಡೋದಕ್ಕೆ ಬಸ್ನ ಸರಿಯಾದಂಥ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಇಷ್ಟು ದೂರ ಹೋದ್ರೆ 40 ಕಿಲೋಮೀಟರ್ ದೂರ ಆದ್ರೆ ನಮ್ಗೆ ಓಡಾಡೋಕೆ ಕಷ್ಟ ಆಗುತ್ತೆ, ಸರಿಯಾದಂಥ ಬಸ್ಸಿನ ವ್ಯವಸ್ಥೆ ಇಲ್ಲ. ಇದೆಲ್ಲ ಒಂದು ರೀತಿಯಾಗಿ ರಾಜಕೀಯ ಪ್ರೇರಿತ ನಡೀತಾ ಇದೆ. ಇದು ಮತ್ತೆ ಮರಳಿ ಸಿಂದಗಿಗೆ ಸೇರಿಸಬೇಕು ಅಂತ ಈಗಾಗಲೇ ಗಬಸಾಳಗಿ ಜನ ಹೋರಾಟವನ್ನ ಮಾಡ್ತಿದ್ದಾರೆ, ಒತ್ತಾಯ ಕೂಡ ಮಾಡ್ತಿದ್ದಾರೆ. ಸರ್ಕಾರ ಕೆಲಸಗಳಿಗಾಗಿ 40 ಕಿಲೋಮೀಟರ್ ದೂರ ಹೋಗ್ಬೇಕಾಗುತ್ತೆ ನಾವು. ಆಲಮೇಲು ಬಹಳ ದೂರ ಆಗುತ್ತೆ, ನಮಗೆ ಬಹಳ ದೂರ ಆಗುತ್ತೆ. ಹಾಗಾಗಿ ಅಲ್ಲಿ ಸೇರ್ಪಡೆ ಮಾಡೋದು ಬೇಡ, ಮರಳಿ ಮತ್ತೆ ನಮಗೆ ಸಿಂದಗಿಗೆ ಸೇರ್ಪಡೆ ಮಾಡಿ ಅನ್ನುವಂಥ ಒತ್ತಾಯ ಮಾಡ್ತಿದ್ದಾರೆ. ನೋಡೋಣ ಜಿಲ್ಲಾಡಳಿತ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳುತ್ತೆ ಮತ್ತೆ ಸರ್ಕಾರ ಕೂಡ ಯಾವ ರೀತಿಯಾಗಿ ಇದಕ್ಕೆ ಇತ್ಯರ್ಥ ಮಾಡುತ್ತೆ ಒಂದು ಪ್ರಾಬ್ಲಮ್ ಅಂತ.
ಈಗ ಆಲ್ಮೇಲಕ್ಕೆ ನಮಗೆ ಹೋಗ್ಲಿಕ್ಕೆ ಅನಾನುಕೂಲ ಇದೆ. ಯಾಕಂತಂದ್ರೆ ಇವತ್ತು ಆಲ್ಮೇಲಕ್ಕೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಗುರುರಾಜು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಗುರುರಾಜು, ಈ ಗಬಸಾಳಗಿ ಗ್ರಾಮವನ್ನ ಸಿಂದಗಿ ಬಿಟ್ಟು ಆಲ್ಮೇಲಕ್ಕೆ ಸೇರ್ಪಡೆ ಆಗಿದ್ದಕ್ಕೆ ಜನರು ಈಗ ಅಸಮಾಧಾನ ಹೊರ ಹಾಕ್ತಿದ್ದಾರೆ, ಮತ್ತೆ ಓಡಾಟ ಮಾಡಕ್ ಕೂಡ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಏನೆಲ್ಲ ಆಗ್ಬೋದು ನೆಕ್ಸ್ಟ್, ಮತ್ತೆ ಮರಳಿ ಸಿಂದಗಿಗೆ ಬರುತ್ತಾ ಅಥವಾ ಅಲ್ಲೇ ಫಿಕ್ಸ್ ಆಗುತ್ತಾ ಇದು ಅಂತ?
ಚೇತನ್, ಏನು ಅಂತಂದ್ರೆ ಇತ್ತೀಚೆಗಷ್ಟೇ ವಿಜಯಪುರ ಜಿಲ್ಲೆಯ ಹೆಚ್ಚುವರಿ ತಾಲೂಕುಗಳನ್ನ ಒಡೆದು, ಅಂದ್ರೆ ಈ ಮುಂಚೆ 8 ಇತ್ತು, ಮತ್ತೆ 5 ತಾಲೂಕುಗಳನ್ನು ಹೆಚ್ಚುವರಿ ಮಾಡಲಾಗಿರುತ್ತದೆ. ಆ ತಾಲೂಕುಗಳಲ್ಲಿ ಗ್ರಾಮಗಳನ್ನ ಮರು ಸೇರ್ಪಡೆ ಮಾಡುವ ವಿಚಾರದಲ್ಲಿ ಈ ಒಂದು ಎಡವಟ್ಟನ್ನು ಅಧಿಕಾರಿಗಳು ಮಾಡಿರುತ್ತದೆ. ಸಿಂದಗಿ ಪಟ್ಟಣದಿಂದ ಸುಮಾರು 14 ಕಿಲೋಮೀಟರ್ ದೂರದಲ್ಲಿರುವಂತಹ ಗಬ್ಸಾಳಿಯನ್ನ 40 ಕಿಲೋಮೀಟರ್ಗಿಂತ ದೂರ ಇರುವಂತಹ ಆಲ್ಮೇಲ್ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಾರೆ. ಇನ್ನೊಂದು ವಿಚಿತ್ರ ಏನಪ್ಪಾ ಅಂತಂದ್ರೆ ಈ ಗಬಸಾಳಿ ಗ್ರಾಮಸ್ಥರು ಆಲ್ಮೇಲ್ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಪುನಃ ಸಿಂದಗಿ ಮೇಲೆನೇ ಹೋಗ್ಬೇಕು. ಸೊ ಈ ರೀತಿಯಾಗಿ ಒಂದು ಅಧಿಕಾರಿಗಳು ಎಡವಟ್ಟು ಮಾಡಿರುವಂತದ್ದು. ಸುಮಾರು 2500ಕ್ಕೂ ಅಧಿಕ ಜನಸಂಖ್ಯೆ ಇರುವಂತಹ ಗ್ರಾಮ ಅದು. ಹಾಗಾಗಿ ಈಗ ಅವರು ಆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ, ನಮ್ಮ ಗ್ರಾಮಕ್ಕೆ ಈಗೇನು ಆಲ್ಮೇಲ್ ತಾಲೂಕಿಗೆ ಸೇರ್ಪಡೆ ಮಾಡಿದ್ರೆ ಬಹಳಷ್ಟು ಕಷ್ಟ ಆಗ್ತಾ ಇದೆ, ಹಾಗಾಗಿ ನಮಗೆ ಮರಳಿ ನಮ್ಮ ಮೂಲ ಸಿಂದಗಿ ತಾಲೂಕಿನ ಅಲ್ಲಿ ಸೇರ್ಪಡೆ ಮಾಡ್ಬೇಕು ಅಂತ ಅವರು ಮನವಿಯನ್ನು ಮಾಡಿರುವುದು. ಸೊ ಈಗಾಗಲೇ ಅವರು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆದ್ರೆ ಸರ್ಕಾರದ ಮಟ್ಟದಲ್ಲಿ ಇದುವರೆಗೂ ಅದು ನಿರ್ಧಾರ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಹೋರಾಟದ ಮೂಲಕ ಅದನ್ನ ವಾಪಸ್ ಪಡಿತಾರ ಅಥವಾ ಸರ್ಕಾರನೇ ಅದನ್ನ ಬಿಟ್ಕೊಡ್ತಾ ಅನ್ನೋದ ಕಾದ್ ನೋಡ್ಬೇಕಾಗಿರುವಂತದ್ದು. Chetan.
Okay, thank you Gururaju ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.